ಅವರು ಅವ್ರಿಗೇನು ಮಾಡಿದ್ರೆ, ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು former vice chief deputy chief minister of ಇದು ನಮ್ಮ ಸ್ಟೇಟಿಗೆ. ಅವ್ರೇನು ಮಾಡ್ತಾರೆ, ಫಸ್ಟು ಅಸೆಂಬ್ಲಿಲಿ ರೇಸ್ ಮಾಡಿದ್ರು. ಅಸೆಂಬ್ಲಿ ರೇಸ್ ಮಾಡಿದ್ಮೇಲೆ ಏನಾಯಿತು, ಅವರೇ ಗಲಾಟೆ ಮಾಡಿ ಸ್ಪೀಕರಿಗೆ ಮಾಡಿ ನನಗೆ ಆನ್ಸರ್ ಮಾಡಲಿಕ್ಕೆ ಅವಕಾಶ ಸ್ಪೀಕರ್ ಕೊಡಲಿಲ್ಲ. ಅದಾದ ಮೇಲೆ ಏನಾಗಿದೆ, ಅವರು ಹೋಗಿ ಕೇಸು ಫೈಲ್ ಮಾಡಿದ್ರು. ಒಂದು ಯಾರೋ ಪ್ರೈವೇಟ್ ಅವರು, ಇನ್ನೊಂದು PIL ಹಾಕಿದ್ದಾರೆ. ಎಲ್ಲ ಕೇಸಲ್ಲಿ ಸೇಮ್ ಇದಿದೆ, ಪ್ಲೀ ಇದೆ, ಪ್ಲಸ್ ಲಾಯರು ಸೇಮ್ ಇದ್ದಾರೆ. ಅದಾದಮೇಲೆ ಏನಾಗಿದೆ, ಲೋಕಾಯುಕ್ತಕ್ಕೆ ಹೋಗಿದ್ದಾರೆ. ಲೋಕಾಯುಕ್ತಕ್ಕೆ ಹೋಗಿ ಅಲ್ಲಿ ಫೈಲ್ ಮಾಡಿದ್ದಾರೆ. ಆ ಲೋಕಾಯುಕ್ತಕ್ಕೆ ಫೈಲ್ ಮಾಡೋದು ಯಾಕೆಂದರೆ ಅವರು ಲೋಕಾಯುಕ್ತನೇ ಕೇಳಬೇಕು ಅಂತ ನಾನು ಹೇಳಲಿಕ್ಕಾಗ್ತದಾ? ಅವ್ರು ಹೋಗಿ ಕೇಳಲಿ ಯಾಕೆ ಆಗಿದೆ ಅಂತ. ಅದಾದಮೇಲೆ ಗವರ್ನರ್ ಹತ್ರ ಹೋಗ್ತಾರೆ, ಸೇಮ್ ಲಾಯರು ಕರ್ಕೊಂಡು ಹೋಗ್ತಾರೆ. ಆಗ ಈಗ ಅದು ಯಾವುದೋ ಕೋರ್ಟಿಗೆ ಹೋಗ್ತಾರೆ ಅಂದ್ಬಿಟ್ಟು ಇವರು ಯಾವ ಕೋರ್ಟ್ ಮೇಲೆ ನಂಬಿಕೆ ಇದೆ, ಯಾ ಗವರ್ನರ್ ಇದರಲ್ಲಿ ನಂಬಿಕೆ ಇದೆಯಾ, ಇದರ ಮೇಲೆ ನಂಬಿಕೆ ಯಾವುದು ಅವ್ರನ್ನ ಕೇಳಿ, ನನ್ನ ಕೇಳ್ತೀರಾ? ಇವರು ಈ ಬೆಳಗ್ಗೆ ಸಾಯಂಕಾಲ ಅದು 10 ಜಾಗಕ್ಕೆ ಹೋಗ್ತಾರಲ್ಲ, ಇದು ಸೇಮ್ ಕೇಸ್ ತಗೊಂಡು ಯಾವುದಾದ್ರು ಒಂದು ಕೋರ್ಟ್ ಮೇಲೆ ನಂಬಿಕೆ ಇದ್ಬಿಟ್ಟು ಅದು ಜಡ್ಜ್ಮೆಂಟ್ ಬರೋ ತನಕ ವೆಯ್ಟ್ ಮಾಡಬೇಕು. ಈಗ ನಾನೇನು ಅವ್ರನ್ನ ತಡೀಲಿಕ್ಕಾಗೋದಿಲ್ಲ, ಅವರು ಕಾನೂನು ಇದೆ, ಅದರ ಪ್ರಕಾರ ಅವ್ರು ಮಾಡಲಿ. ಬಟ್ ನನ್ನ ಕೇಳಬೇಡಿ ಏನಾಯಿತು ಏನಾಯಿತು ಅಂತ ಅವ್ರನ್ನ ಕೇಳಬೇಕು. ನೀವು ಯಾಕೆ ಅವ್ರನ್ನ ಕೇಳೋದಿಲ್ಲ?